ನಮ್ಮ ಭೂಮಾತೆಯನ್ನ ನೆನೆಸ್ಕೊಳ್ತಾ ಇವತ್ತು ಮಹಿಳಾ ಸಬಲೀಕರಣದ ಬಗ್ಗೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆಯೋಜನೆ ಮಾಡತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಹಾಗೂ ಇಲ್ಲಿ ಇರ್ತಕ್ಕಂಥ ಮಹಿಳಾ ಸಿಬ್ಬಂದಿ ಒಬ್ಬರೇ ಆಗಿರ್ತಕ್ಕಂಥ ವಿಜಯ ಮೇಡಮ್ ಅವರು ಕೂಡ ಮಹಿಳಾ ದಿನಾಚರಣೆ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಕುಳಿತಕ್ಕಂತಹ ಆ, ನಮ್ಮ ಸಹೋದರ ಆಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಏನಪ್ಪ ಮಹಿಳಾ ಸಬಲೀಕರಣ ಅಂತಂದ್ರೆ ಏನ? ನಾವೆಲ್ಲರೂ ಎಲ್ಲರೂ ಪುರುಷರದೀವಿ, ಮೇಡಮ್ ಒಬ್ರು ಬಿಟ್ರೆ ಯಾರು ಇಲ್ಲಿ ಮಹಿಳೆಯರಿಲ್ಲ ಅಂತ ಅನ್ಸ್ಬೋದು, ಹೌದಾ? ಏ, ಊಟ ಮಾಡಿರ್ಲಪ್ಪ ಎಲ್ಲರ? ಊಟ ಮಾಡಿದ್ರೆ ಬೋಲ ಭಾರತ್ ಮಾತಾಕೆ ಕೇಳಿಸ್ಬೇಕಲ್ಲ. ಏ, ಆ ಕಡೆಗೆ ಎಕ್ಸಾಮ್ ಇದ್ದರು ಏನೋ ಆಗತ್ತ ಆ ಕಡೆಗೆ ಅನ್ಕೋಬೇಕ. ಬೋಲ ಭಾರತ್ ಮಾತಾಕೆ. ಹಾ, ಈಗ ಎಚ್ಚರ ಆದಂಗಾದ್ರಿ. ಏನಕ್ಕಪ್ಪ ಅಂದ್ರೆ ಮಹಿಳೆಯರನ್ನ ಗೌರವಿಸುವುದು ಅನ್ನೋದು ಈಗಿಂದ ಏನಲ್ಲ. ಅಂತರ್ ಈಗ ಅಂತಾರಾಷ್ಟ್ರೀಯದಾಗ ಗೌರವ ಮಾಡ್ತಾರ, ದೇಶದಾಗ ಆಚರಣೆ ಮಾಡ್ತಾರ ಅನ್ನೋದು ಈಗೇನು ಬೇಕಿಲ್ಲ. ಅವಾಗಿನ ಕಾಲಕ್ಕೆ ನಮ್ಮವ್ರು ಮಾಡ್ಬಿಟ್ರ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ವಿದ್ಯಾರೂಪೇಣ ಸಂಸ್ಥಿತ. ಯಾಕಂದ್ರೆ ದೇವತೆ ಎಲ್ಲಿದ್ದಾಳ ಅಂತಂದ್ರ ತಾಯಿ ರೂಪದಾಗ ಅದಾಳ. ದೇವತೆ ಎಲ್ಲಿದ್ದಾಳಪ್ಪ? ಅನ್ನದ ರೂಪದಾಗ ಅದಾಳ. ದೇವತೆ ಎಲ್ಲಿದ್ದಾಳಪ್ಪ? ವಿದ್ಯಾ ರೂಪದಾಗ ಅದಾಳ. ಆಲ್ರೆಡಿ ಶಕ್ತಿ ಅದ, ಶಕ್ತಿಯನ್ನ ಗೌರವಿಸ್ತೀವಿ ಅಷ್ಟೇ ನಾವು, ಹೌದಾ? ಭೂಮಿ ತಾಯಿಯಲ್ಲಿ ನಾವು ಇವತ್ತು ಬೆಳಿತೇವೆ, ಬೆಳೆಯನ್ನ ಬೆಳಿತೇವಲ್ಲಪ್ಪ, ಬೆಳೆಯನ್ನ ಬೆಳಿತೇವೆ, ಬೆಳೆಯನ್ನ ಬೆಳ ಏನ್ ಮಾಡ್ತೀವಿ, ತಿಂತೇವೆ. ಬಂಗಾರ ಕೂಡ ಬ- ಭೂಮಿಯಲ್ಲೇ ಬೆಳಿತದೆ, ಆಕಾಶದಲ್ಲಿ ಬೆಳೀತದಾ? ಇಲ್ಲ ನೋಡಿ. ಅದಕ್ಕೆ ನಾವೇನಂತೀವಿ, ಭೂಮಿಯನ್ನು ಕೂಡ ನಾವು ಶಕ್ತಿ ರೂಪದಾಗ ನೋಡ್ತೀವಿ. ಗಂಗಾದೇವಿ, ಈಗ ನಮ್ಮ ಗಂಗೆ ಅಂದ್ರೆ ಯಾರಪ್ಪ? ನಮಗೆ ಕಾವೇರಿ ತಾಯಿ. ಕಾವೇರಿ ತಾಯಿ ಇಲ್ಲ ಅಂದ್ರೆ ನಾವು ಬದುಕಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಮಹಿಳೆಗೆ ನಾವು ಭಾರತೀಯ ಸಂಸ್ಕೃತದಲ್ಲಿ ಯಾವಾಗಲೂ ಗೌರವ ಇದೆ. ಯಾವೊಬ್ಬ ಭಾರತೀಯ ಕೂಡ ಯಾವ ಮಹಿಳೆಯೂ ಕೂಡ ಘನತೆಗೆ ಕುಂದು ಕೊರತೆಗಳನ್ನ ತರದಿಲ್ಲ, ಅವರಿಗೆ ತೊಂದರೆಯನ್ನು ಕೂಡ ಉಂಟು ಮಾಡಲ್ಲ. ಅದು ಮಾಡಿದ್ರೆ ಕಾನೂನುಗಳು ಇದಾವೆ. ಆದ್ರೆ ಯಾವೊಬ್ಬ ಬುದ್ಧಿ ಇರುವಂತ ಭಾರತೀಯ ಯುವಕ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಯಾವ ರೀತಿ ಆ ರೀತಿ ವರ್ತನೆ ಮಾಡಲ್ಲ, ಮಾಡೋದು ಕೂಡ ಇಲ್ಲ. ಯಾಕಂದ್ರೆ ಭಾರತೀಯ ರಕ್ತದಲ್ಲೇ ಇದೆ ನಮ್ಗೆ ಮಹಿಳೆಯರಿಗೆ ಗೌರವ ಕೊಡೋದು ಅನ್ನೋದು. ಆಯ್ತು, ನೀವು ಹೆಂಗೆ ಮಹಿಳೆಯರಿಗೆ ಉಪಯೋಗ ಆಗ್ತೀರಿ? ಬೆಳೆಯುತ್ತಿರುವ ಒಂದು ತಂತ್ರಜ್ಞಾನದಲ್ಲಿ ಯಾವ ರೀತಿ ಮಹಿಳೆಯರ ಸೇಫ್ಟಿಗೋಸ್ಕರ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಕ್ಕ ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ನಿಮ್ಮ ಸಹೋದರಿ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಅವರನ್ನು ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದು. ನೀವೆಲ್ಲರೂ ವಾಟ್ಸಪ್ ಡಿ ಪಿ ನೋಡ್ರಿಲ್ಲ, ವಾಟ್ಸಪ್ ಡಿ ಪಿ ಹಾಕಿರ್ತಾರಲ್ಲ, ಎಲ್ಲ ಗೊತ್ತಿದೆ. ನೀವು ಸುಮ್ಮನೆ ಒಂದು ನಾಟಕ ಮಾಡ್ಬಾರ್ದು, ಕರೆಕ್ಟಾಗಿ ಹೇಳ್ರ. ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಮೊಬೈಲ್ ಬಳಸ್ರಿ ಅಂತ ಎಲ್ಲರಿಗೂ ಗೊತ್ತಿತ್ತಿಲ್ವಾ? ಡಿ ಪಿ ಇರ್ತದಲ್ಲ, ಆ ಡಿ ಪಿ ಒಳಗ ನೀವೇನ್ ಮಾಡ್ತೀರಿ, ಡಿ ಪಿ ಹಾಕ್ಬಿಟ್ಟು ನನ್ನ ಫೋಟೋ ಯಾರು ಯೂಸ್ ಮಾಡಲ್ಲಪ್ಪ, ಸ್ಕ್ರೀನ್ ಶಾಟ್ ತಕೊಳಕ್ ಬರ್ತದ? ಡಿ ಪಿನ ಸ್ಕ್ರೀನ್ ಶಾಟ್ ತಕೊಳಕ್ ಬರ್ತದ? ಬರ್ತದಾ? ಬರಲ್ಲ, ಹೌದಿಲ್ಲ? ಬರ್ತದ.
ಇವ್ರದೊಳಗೆ ವಾಟ್ಸಪ್ ಡಿ ಪಿ ಓಪನ್ ಮಾಡ್ಬಿಟ್ಟು ನನ್ನ ಕ್ಯಾಮ್ರಲ್ಲಿ ನಾನು ಫೋಟೋ ಹೊಡ್ಕೊಂತೀನಿ, ಬರುತ್ತಲ್ವಾ? ಅಂದ್ರೆ ನಿಮ್ಮ ಫೋಟೋ, ನಿಮ್ಮ ವೈಯಕ್ತಿಕ ಮಾಹಿತಿ ಹೊರಗಡೆ ಹೋಗ್ತಾ ಇದೆ ಅಂತಾನೆ ಅರ್ಥ, ಹೌದಾ? ಯಾವುದೋ ಒಂದು ಅನ್ನೋನ್ ನಂಬರ್ ಇಂದ ನಿಮ್ಗೆ ಒಂದು ಮೆಸೇಜ್ ಬರ್ತದೆ, ಇಲ್ಲ ಗ್ರೂಪ್ ಅಲ್ಲಿ ನೀವು ಇರ್ತಿರಲ್ವಾ, ಯಾವುದೋ ಒಂದು ಆ್ಯಪ್ ಕಳಿಸ್ತಾನೆ, ಇದು ಮುನ್ನೂರ ಐವತ್ತು ಜಿ ಬಿ ನೆಟ್ ಫ್ರೀ ಬರ್ತದೆ, ಕರೆಕ್ಟಾ? ನೀವೇನ್ ಮಾಡಿದ್ರ ಮುನ್ನೂರ ಐವತ್ತು ಬರ್ತದ? ಇಲ್ಲ, ನಗು ವಿಚಾರ ಎಲ್ಲ ಎಷ್ಟು ಇದು ಮಾಡ್ತಾರೆ, ಮೋಸ ಮಾಡ್ತಾರೆ. ಈಗ ನಾವು ಅಪ್ಪನ ನಾವು ನೋಡಿದ್ವಿ ಅಂದ್ರೆ ಪುನೀತ್ ರಾಜ್ಕುಮಾರ್ ಬಗ್ಗೆ ನಮ್ಗೆಲ್ಲ ಗೊತ್ತಿದಿಲ್ವಾ? ಒಂದ್ ಸಣ್ಣ ಮೆಡಿಕಲ್ ಕ್ಯಾಂಪ್ ಆಗ್ತದೆ, ಅವ್ರ ಫೋಟೋ ಹಾಕ್ತಾರೆ, ಎಲ್ಲ ಬ್ಲಡ್ ಎಲ್ಲ ತಕೊಂಡು ಹೋಗ್ತಾರೆ. ನೆಕ್ಸ್ಟ್ ಗೌರ್ಮೆಂಟ್ದವ್ರು ಹೋಗ್ತಾರೆ ಅಲ್ಲಿಗೆ, ಆ ಪ್ಲೇಸಲ್ಲಿ ಹೋದಾಗ ರಕ್ತದಾನ ಮಾಡಕ್ ಬರ್ರಿ ಅಂದ್ರೆ ಜನ ಬರಲ್ಲ. ನಿನ್ನಾರ ಕೊಟ್ಟಿವಲ್ಲ, ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡಿ, ಹೆಂಗಾರ ಪ್ರತ್ಯಕ್ಷ ನೀ ಏನಾರ ನೋಡ್ರಿ, ಯಾರ್ದು ಫೋಟೋ ಹಾಕ್ಯಾರ ಅನ್ನೋದು ಮುಖ್ಯ ಅಲ್ಲ, ಎಲ್ಲಿಂದ ಬಂದಾರ ಅವನ, ಅಧಿಕೃತವಾಗಿ ಐತಾ ಇಲ್ಲ ಇದು, ಅರ್ಥ ಆಯ್ತಾ? ಇವತ್ತು ಯಾರ ಮೇಲೆ ಹೆಣ್ಮಕ್ಳಿಲ್ಲಪ್ಪ? ಎಲ್ಲರ ಮೇಲೆ ಹೆಣ್ಮಕ್ಳು ಅದಾರಲ್ಲ? ಹಾ, ನೀವು ಜ್ಞಾನ ತಿಳಿದಿಲ್ಲ ಅಂದ್ರೆ ಅವರಿಗೆ ನೀವು ಅವರ ಸುರಕ್ಷತೆ ನೀವು ನೋಡ್ತಾ ಇಲ್ಲ ಅಂತ ಅರ್ಥ, ಕರೆಕ್ಟಾ? ನಾನು ಓದ್ತಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದು, ನಾವು ಓದ್ತಾ ಇರೋದು ಎರಡ್ ಸಾವಿರದ ಒಂಬತ್ತು ಹತ್ತರ ಸಾಲಾಗ. ಮೊಬೈಲ್ ಯಾರ ಕೈಯಲ್ಲಿ ಇದ್ದಿಲ್ಲ ಆಗ, ಕೀಪ್ಯಾಡ್ ಇದ್ವು. ಲೇಡೀಸ್ ಹಾಸ್ಟೆಲಿಂದ ರೀಚಾರ್ಜ್ ಮಾಡಿಸ್ಲಿಕ್ಕೆ ಹುಡುಗಿಯರು ಹೋಗಿ ಅಲ್ಲಿ ನಂಬರನ್ನು ಕೊಟ್ಬಿಟ್ಟು ರೀಚಾರ್ಜ್ ಮಾಡಿಸಿದ್ರು. ಅವನೇನ್ ಮಾಡ್ತಿದ, ಎಲ್ಲರೂ ರೀಚಾರ್ಜ್ ಮಾಡ್ತಿದಾರ, ಟೈಮ್ ಆಗುತ್ತೆ ಕೊಡ್ರಿ ನಂಬರ್ ಎಲ್ಲ ಕೊಟ್ಬಿಡ್ರಿ ನಿಮ್ದು ಅನ್ನೋ. ಇವ್ರ ನಂಬರ್ ಎಲ್ಲ ಬರ್ದ್ ಬರ್ತಾ ಇದ್ರು. ಅವ್ನ ನಂಬರ್ ಬರೆಯುವತ್ತಂಗ ಏನ್ ಮಾಡ್ತಿದ, ಹೆಸರು ಕೂಡ ಬರ್ರಿ, ಯಾರ್ದ್ ನಂಬರ್ ಯಾವ್ದು ದುಡ್ಡು ಕೊಟ್ರ ಅಂತ ಗೊತ್ತಿಲ್ಲ ಅಂತ ಹೆಸರು ಕೂಡ ಬರ್ಕಂತ. ಅವ್ನ್ ಬರ್ಕೊಂಡು ರೀಚಾರ್ಜ್ ಮಾಡ್ದ ಏನ್ ಮಾಡಕಪ್ಪ, ನಂಬರ್ ಅರ್ಧ ಹಾಕ್ ಅರ್ಧ ಹಾಕ್ಬೇಕು, ಇಲ್ಲ ನಂಬರ್ ಕಾಟ್ ಹೊಡಿಬೇಕಿಲ್ಲ, ಆ ನಂಬರ್ ಎಲ್ಲೆಲ್ಲ ಹೋಗ್ತದೆ. ಒಂದ ನಂಬರನ್ನ ನೀವ್ ಏನಾದ್ರೂ ಹೊರಗಡೆ ಬಿಟ್ರಿ ಅಂತಂದ್ರೆ, ಈಗ ನಿಮ್ದೇ ಆಗಿರ್ಲಿ, ನಿಮ್ಮ ಪೇರೆಂಟ್ಸ್ ಆಗಿರ್ಲಿ, ನಿಮ್ಮ ತಂಗಿದಾಗಿರ್ಲಿ, ನಿಮ್ಮ ಅಕ್ಕಂದಾಗಿರ್ಲಿ, ಯಾರು ನಿಮಗೆ ಆಪ್ ಆಪ್ತ ಇರ್ತಾರ ಅವ್ರ ನಂಬರೇ ಆಗಿರ್ಲಿ, number is a not a number. ಇವತ್ತು ಆಧಾರ್ ಕಾರ್ಡಿಗೆ ನಂಬರ್, ಬ್ಯಾಂಕ್ ಅಕೌಂಟಿಗೆ ನಂಬರ್, ಸ್ಕಾಲರ್ಶಿಪ್ಪಿಗೆ ಫೋನ್ ನಂಬರಿಗೆ identity, voter I D, Aadhaar card ಎಲ್ಲ ಈಗ ಅದ್ರ ಸಮೇತ ಅದ್ರ ಸರಿಗೆ ಅದನ್ನ ಬ್ರೇಕ್ ಮಾಡೋದು ಯಾವ್ದು ಹೇಳು? Phone number. ನಿಮ್ಮ ಮೊಬೈಲ್ ನಂಬರ್ ಐತಲ್ಲ, ನಿಮ್ಮ ಮೊಬೈಲ್, ಈ ಮೊಬೈಲ್ ನಂಬರ್ ನಂಬರ್ ಹಿಂದಕ್ಕೆ ಇಲ್ಲಿ ಒಂದು I M E number ಅಂಟಿಸಿದ್ರೆ ನೋಡ್ರಿ, ಇದ್ರಾಗ ನೀವು ಬೇರೆಯವರಿಗೆ, ನಮ್ಮ ದೋಸ್ತಿಗೆ ಅಥವಾ ನಮ್ಮ ಫ್ರೆಂಡ್, ನಮ್ಮ ಏನ್ ನಾವು ಹೆಣ್ಮಕ್ಳು ಫ್ರೆಂಡಿಗೆ ಕೊಡಾಕತ್ತೀವಿ, ಆಕಿ ಮೊಬೈಲ್ ಅಂತ ನಾವು ಸಿಮ್ ತಕೊಂಡ್ ಕೊಡ್ತೀವಿ, ನಮ್ಗೇನ್ ರಿಸ್ಕ್ ಅಂತ ಅಂತ ಹೇಳಿದ್ರಿಲ್ಲ. ಇಲ್ಲ I M E number ಆಯ್ತು ನೋಡ್ರಿ. ಒಂದು ಸಲ ನಾ ಇದ್ರಾಗ ಸಿಮ್ ಹಾಕಿ ತೆಗೆದ್ರೆ, ನಾ ಹೋಗಿ ವೆಬ್ಸೈಟ್ನಾಗ ಹೊಡೆದು ನೋಡಿದ್ರೆ ನನ್ನ ನಂಬರ್ ಎಷ್ಟೆಷ್ಟು ಮೊಬೈಲಾಗ ನನ್ನ ಸಿಮ್ ಐತಿ, ನೀವು ಈ ಈ ಮೊಬೈಲ್ ಕೊಟ್ಟವನ್ ಯಾರ, ಮೊಬೈಲ್ ಬಳಕೆ ಮಾಡ್ದವನ್ ಯಾರ, ಎಲ್ಲ ಬರ್ತದೆ. ಅರ್ಥ ಆಯ್ತಾ? ಮೊಬೈಲಿಂದ ಮೆಮೊರಿ ಕಾರ್ಡ್ ತೆಗೆದ ತಕ್ಷಣ, ರೀಸೆಟ್ ಮಾಡಿದ ತಕ್ಷಣ ಡಾಟಾ ಹೋಗುತ್ತೆ ಅನ್ನೋದು ಸುಳ್ಳು. ಆ ಡಾಟಾ ತೆಗಿಯೋ ಟೆಕ್ನಾಲಜಿ ಕೂಡ ಐತಿ. ನೀವು ಏನು ಬಳಕೆ ಮಾಡ್ತೀರಾ ಏನಿಲ್ಲ ಅನ್ನೋದು ವಿಚಾರ ಮಾಡ್ಕೊಂಡ್ ಮಾಡು. ಮಹಿಳಾ ದಿನಾಚರಣೆದೊಳಗ ಮಹಿಳೆಯರಿಗೆ ಸಬಲ ಒಂದೇ ಅಲ್ಲ, ಪುರುಷರಿಗೂ ರಕ್ಷಣೆ ಬೇಕದು. ಯಾವುದೋ ಒಂದು ಪೋಸ್ಟ್ ನೋಡ್ತೀರಿ ನೀವು ಇನ್ಸ್ಟಾಗ್ರಾಮಲ್ಲಿ, ಯಾವ್ದಾರ ಒಂದಲ್ಲಿ ಕಾಮೆಂಟ್ ಹಾಕ್ತಿರ್ತಾರೆ ಕೆಳಗಡೆ, ಗೊತ್ತಾ? ಏನೇನೋ ವಿಚಿತ್ರ ವಿಚಿತ್ರ ಕಾಮೆಂಟ್ ಹಾಕ್ತಿರ್ತಾರೆ. ಕಮೆಂಟಿಗೆ ಲೈಕ್ ಕೊಟ್ರು, ಆ ಪೋಸ್ಟ್ ಶೇರ್ ಮಾಡಿದ್ರು ನಿಮ್ಮಲ್ಲಿ ಬರ್ತದೆ. I T act ಒಳಗೆ sixty six, sixty seven, sixty seven A, sixty seven B ಇವೆಲ್ಲ ಕಾನೂನು ಮಹಿಳೆಯರ ರಕ್ಷಣೆಗೆ ಇರ್ತವೆ. ಅರ್ಥ ಆಯ್ತಾ? ಇವತ್ತ ಮಹಿಳಾ ದಿನಾಚರಣೆ, ಅವರು ಸಬಲ ಆಲ್ರೆಡಿ ಅದಾರ, ಅವರು ಇನ್ನೂ ಸಬಲ ಆಗ್ತಾರ, ಎಲ್ಲ ವ್ಯವಸ್ಥೆ ಇದೆ, ಗೌರ್ಮೆಂಟ್ ವ್ಯವಸ್ಥೆ. ನೀವು ತಿಳ್ಕೊಳ್ಳೋದೇನಪ್ಪ ಅಂದ್ರೆ, ನಾವು ಇನ್ನೊಂದು ಅದಕ್ಕೆ ಆಸೆ ಬೀಳಬಾರ್ದು. ಏನಪ್ಪಾ ಅಂತಂದ್ರೆ, ಬೇರೆಯವರ ದುಡ್ಡು, ಬೇರೆಯವರ ಹೆಣ್ಮಕ್ಳು, ಅವೆರಡು ವಿಷಯ ಇದ್ದಂಗೆ ಮುಟ್ಟಕ್ ಹೋಗ್ಬಾರ್ದು. ಆಸಿಡ್ ಯಾರು ಮುಟ್ತೀರನಪ್ಪ ನೀವು? ಹಾ, ಮುಟ್ಟಂಗಿಲ್ಲ. ಮುಟ್ಟಿದ್ರೆ ಏನಾಗ್ತತೆ? ಕೈ ಸುಡ್ತದಲ್ಲ. ಬೆಂಕಿ ಅವು ಎರಡು ಒಂದೇ. ನೀವು ಮುಟ್ಟಿದ್ರೆ ನಿಮ್ಮ ಕೈ ಸುಡ್ತದೆ. ಆದ ಕಾರಣದಿಂದ ಈ ಮಹಿಳಾ ಸಬಲ ಸಬಲೀಕರಣ ದಿನದಂದು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅವಕಾಶಗಳನ್ನ ಹುಡ್ಕೊಳ್ಳಿ. ಈ ಒಂದು ನಮಗೇನು ಉದ್ಯೋಗ ಅವಕಾಶ ಬೇಕಾಗ್ತವಲ್ಲ, ಅದನ್ನ ಹುಡ್ಕೊಳ್ಳಿ. ನನ್ನ ಫ್ರೆಂಡ್ ಅದನ ರಾಘವೇಂದ್ರ ಅಂತ, ಅವನು ಚೈನಾಕ್ ಹೋಗಿದ್ದಾನೆ, I T I T I ಮಾಡ್ಬಿಟ್ಟು ಚೈನಾ. ಅರ್ಥ ಆಯ್ತಾ? ಯಾವುದು ವೃತ್ತಿ ಆಯ್ಕೆ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ ನಾವು ಎಕ್ಸ್ಪರ್ಟ್ ಆಗ್ಬೇಕು, ನಾವು ಜಾಸ್ತಿ ಗಳಿಸ್ಬೇಕು. ಈಗ ಇವ್ರು ಯಾರು, ಚೇತನ್ ಸರ್ ಅದಾರಲ್ಲ, ಇವ್ರು ಚೇತನ್ ಅಲ್ವಾ? ಈಗ ಚೇತನ್ ಸರ್ ಏನೋ ಹೇಳ್ಕೊಡ್ತಾರಪ್ಪ ಇವತ್ತು ನಿಮ್ಗೆ. ಅಲ್ಲಿಗೆ ಮುಗ್ಸಂಗಿಲ್ಲ, ಎಕ್ಸಾಮ್ ಇಲ್ಲಿಗೆ ಕ್ಲೋಸ್ ಅಲ್ಲ, I T ಅಲ್ಲಿಗೆ ಮುಗ್ದಿಲ್ಲ. ವೆ- ವೆಂಕಟರಂಗ ಸರ್ ಅದ್ರ ಅವ್ರು ಏನ್ ಹೇಳ್ಕೊಟ್ರು, ಅಲ್ಲಿಗೆ ಮುಗಿಯಲ್ಲ I T I.
ಅಲ್ಲಿಗೆ ನೀವು I T I ತಗೊಳಂಗಲ್ಲ, I T I ಪದವಿ ತಗೊಳಂಗಲ್ಲ ಅಥವಾ ಏನು ಕೋರ್ಸ್ ತಗೊಳಂಗಲ್ಲ. ನೀವೇನು ಹೊಸದು ಕಂಡಿಡ್ತೀರಿ, ಕರೆಕ್ಟಾ? ಸೈನ್ಸ್ ಹುಡ್ರು ನೋಡಿರಲ್ಲಪ್ಪ, ಸೈನ್ಸ್ ಸೈನ್ಸ್ ಐತಾ ಮೇಡಮ್? ಸೈನ್ಸ್ ಐತಾ ಸರ್? ಇಲ್ಲಿ ಇಲ್ಲ. ನರಸೀಪುರದಲ್ಲಿ ಸೈನ್ಸ್ ಇರ್ಬೋದು, ಸೈನ್ಸ್ ಐತಲ್ವಾ? ಸೈನ್ಸ್ ಕಾಲೇಜ್ಗಳು ಅದಾವಲ್ಲ, ಆ ಸೈನ್ಸ್ಕಿನ್ನ ಒಂದ್ ಸ್ಟೆಪ್ ಮುಂದೆ ಅವ್ರು ಸೈನ್ಸ್ ಅವ್ರಿಂದ ಹಳೆ ಕಾಲದವ್ರು ಮಾಡಿದ್ದು ಮಾಡ್ತಾರೆ. ನಾನು ನಾನು ಸೈನ್ಸ್ ವಿದ್ಯಾರ್ಥಿ. I T I ಹುಡ್ರು ಏನಂದ್ರೆ ಎಲ್ಲ ಪ್ರಾಕ್ಟಿಕಲ್ ಮಾಡ್ತಾರೆ. ಬರೀ ಬುಕ್ದಾಗ ಡ್ರಾಯಿಂಗ್ ಒಂದು ಹಾಕ್ತೀರಪ್ಪ ನೀವು, ಪ್ರಾಕ್ಟಿಕಲ್ ಮಾಡ್ತಿರಲ್ಲ. ಮತ್ ಪ್ರಾಕ್ಟಿಕಲ್ ಮಾಡೋದಿದ್ರೆ ಹೊಸದನ್ನ ಕಂಡುಹಿಡಿಬೇಕು. ಸರ್ ಹೇಳಿದ ತಕ್ಷಣ ಅಲ್ಲಿಗೆ ಮುಗಿಯಲ್ಲ, ಮತ್ತೆ ಮುಂದಕ್ಕೆ ಓದ್ಬೇಕು, ತಿಳ್ಕೊಬೇಕು. ಹೊಸದನ್ನ ಕಲೀಲಿಲ್ಲ ಅಂದ್ರೆ ಆ ಯೂನಿಫಾರ್ಮ್ಗೆ ಅರ್ಥ ಇಲ್ಲ. ಎಲ್ಲಿ ಯೂನಿಫಾರ್ಮ್ ಹಾಕಿವಲ್ಲ ನಾವೆಲ್ಲರೂ, ಖಾಕಿ ಯೂನಿಫಾರ್ಮ್, ನಿಂದು ಬ್ಲೂ ಯೂನಿಫಾರ್ಮ, ಹಾಸ್ಪಿಟ್ಲ್ನಾಗ ವೈಟ್ ಯೂನಿಫಾರ್ಮ್ ಎಲ್ಲ ಹಾಕಿದ್ರಲ್ಲ ನಾವೆಲ್ಲರೂ. ಎಲ್ಲಿ ಹೊಸದನ್ನ ಕಂಡಿಡಿಯಲ್ಲ ನೋಡು, ಅಲ್ಲಿಗೆ ಇದಕ್ಕೆ ಅರ್ಥನೇ ಇರಲ್ಲ. ಹಾಗಾದ್ರೆ ಮುಂದೆ ದಿನ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡ್ರಿ. I T ಒಳಗ ಒಂದು ಹೊಸ ಹೊಸ ಏನು ಆ, ಹೊಸ ಹೊಸ ಒಂದು ಟೂಲ್ಗಳನ್ನ ಬಳಕೆ ಮಾಡಿಕೊಂಡು ಹೊಸ ಹೊಸ ಇಂಜಿನ್ಗಳನ್ನ ಕಲ್ತು ಮುಂದಕ್ಕೆ ಬರ್ರಿ ಅಂತ ಹೇಳ್ತಾ, ನನಗೆ ಮಾ ಮಾತನಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲ ಆ, ಹಿರಿಯರಿಗೂ ಹಾಗೂ ಇಷ್ಟು ತನಕ ತಾಳ್ಮೆಯಿಂದ ಕೇಳಿದ ನಿಮಗೂ ಕೂಡ ವಂದನೆಗಳು ತಿಳಿಸುತ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೀನಿ.
ಮಹಿಳೆಯರ ರಕ್ಷಣೆ ಮತ್ತೆ ನಮಗಿರುವಂಥ ಅದ್ರ ಬಗ್ಗೆ ಜವಾಬ್ದಾರಿ, ಹಾಗೆ ವಿದ್ಯಾರ್ಥಿಗಳು ತರಬೇತಿಯನ್ನು ಯಾವ ಥರ ಸದುಪಯೋಗ ಪಡಿಸ್ಕೋಬೇಕು, ಸೈಬರ್ ಕ್ರೈಮು, ಮೊಬೈಲ್ನಿಂದ ಆಗಿರುವಂಥ ದುಷ್ಪರಿಣಾಮಗಳ ಬಗ್ಗೆ ಎಲ್ಲರಿಗೂ ವಿವರವಾದ ಮಾಹಿತಿಯನ್ನು ನೀಡಿದಂಥ ಶ್ರೀಯುತ ಶಿವಾನಂದ್ ರವರು, ಪೊಲೀಸ್ ಕಾನ್ಸ್ಟೇಬಲ್, ಪೊಲೀಸ್ ಠಾಣೆ ತಲಕಾಡು ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.